Hello friends, welcome to Anushruthi Art Zone. ನಿಮ್ಮನೆಯಲ್ಲೂ ಈ ತರಹ ವೇಸ್ಟ್ ಆಗಿರುವ ಮಾರ್ಕರ್ಗಳಿದೆಯಾ? ಅದನ್ನು ಉಪಯೋಗಿಸಿ ಒಂದು ಸೂಪರ್ ಐಡಿಯಾ ತೋರಿಸ್ತೀನಿ ಬನ್ನಿ. ಇದರ ಜೊತೆಗೆ ಇಲ್ಲಿ ಒಂದು ಕೇಕ್ನ ಬೇಸ್ ತಗೊಂಡಿದ್ದೀನಿ. ಬರ್ತಡೆಗಳಿದ್ದಾಗ ಕೇಕ್ ತಂದಿರ್ತೀವಲ್ವಾ, ಅದ್ರ ಜೊತೆ ಬಂದಿರುತ್ತೆ ನೋಡಿ. ಹಾಗೆಯೇ ಖಾಲಿಯಾಗಿರುವಂತಹ ಜ್ಯೂಸ್ ಬಾಟಲ್ ನೋಡಿ. ಇದೆಲ್ಲದೂ ಸಾಮಾನ್ಯವಾಗಿ ಬಿಸಾಕುವಂತಹ ವಸ್ತುಗಳು. ಆದರೂ ಕೂಡ ಇದನ್ನೆಲ್ಲ ಉಪಯೋಗಿಸಿ ಇನ್ನೊಂದು ಉಪಯುಕ್ತ ವಸ್ತುನ ಏನು ರೆಡಿ ಮಾಡ್ಕೋಬಹುದು ತೋರಿಸ್ತೀನಿ ಬನ್ನಿ. ಮೊದಲಿಗೆ ಜ್ಯೂಸ್ ಬಾಟಲ್ನ ಅರ್ಧ ಭಾಗದಲ್ಲಿ ಕಟ್ ಮಾಡ್ಕೋತಾ ಇದ್ದೀನಿ. ಜ್ಯೂಸ್ ಬಾಟಲ್ ಅಥವಾ ಕೂಲ್ ಡ್ರಿಂಕ್ಸ್ ಬಾಟಲ್ ಅದ್ಯಾವುದು ಇರಲಿಲ್ಲ ಅಂದರೆ ಪೇಪರ್ ಕಪ್, ಪ್ಲಾಸ್ಟಿಕ್ ಕಪ್ ಕೂಡ ಬಳಸಬಹುದು. ನೋಡಿ, ಕಟ್ ಮಾಡ್ಕೊಂಡ ನಂತರ ಈ ರೀತಿ ಕಪ್ ಥರ ಆಗುತ್ತೆ ಅಲ್ವಾ. ಮೇಲಿನ ಭಾಗ ತೆಗೆದುಬಿಡಿ, ಕೆಳಗಿನ ಭಾಗ ಮಾತ್ರ ಉಪಯೋಗಿಸ್ಕೋಬೇಕು. ಈಗ ಕೇಕ್ನ ಬೇಸ್ ಇತ್ತಲ್ವಾ, ಅದಕ್ಕೆ ಮಧ್ಯಭಾಗದಲ್ಲಿ ಈ ಬಾಟಲ್ ಕಟ್ ಮಾಡಿರೋದನ್ನು ಅಂಟಿಸ್ಕೋಬೇಕು. ನಾನಿಲ್ಲಿ ಫೆವಿಕ್ವಿಕ್ ಉಪಯೋಗಿಸ್ತಾ ಇದ್ದೀನಿ. ಅದರಿಂದ ಪ್ಲಾಸ್ಟಿಕ್ ಆಗಿರಬಹುದು ಅಥವಾ ಮಾರ್ಕರ್ಗಳಾಗಿರ್ಬೋದು, ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ಮಧ್ಯದಲ್ಲಿ ಈ ರೀತಿ ಬಾಟಲ್ ಅಂಟಿಸಿದ ನಂತರ ಇದರ ಸುತ್ತ ಮಾರ್ಕರ್ಗಳನ್ನು ಅಂಟಿಸ್ಕೋಬೇಕು. ನೋಡ್ತಿದ್ದೀರಲ್ಲ, ಈ ರೀತಿಯಾಗಿ ಆ ಕೇಕ್ ಬೇಸ್ನ ಎಡ್ಜ್ನಲ್ಲಿ ಮಾರ್ಕರ್ಗಳನ್ನು ಸ್ವಲ್ಪ ಸ್ವಲ್ಪ ದೂರದಲ್ಲಿ ಅಂಟಿಸ್ಕೋತಾ ಹೋಗಬೇಕು. ಇಲ್ಲಿ ನಿಮಗೆ ವೇಸ್ಟ್ ಆದ ಮಾರ್ಕರ್ಗಳು, ಖಾಲಿಯಾದ ಜ್ಯೂಸ್ ಬಾಟಲ್ ಇದೆಲ್ಲವೂ ಮತ್ತೆ ಉಪಯೋಗಕ್ಕೆ ಬರ್ತಾ ಇದೆ. ಇದೇ ರೀತಿ ಹಳೆ ಬಟ್ಟೆಗಳಾಗಿರಬಹುದು, ವೇಸ್ಟ್ ಆದ ಕುಕ್ಕರ್ ಗ್ಯಾಸ್ಕೆಟ್ ಆಗಿರಬಹುದು, ಇವುಗಳನ್ನು ಮತ್ತೆ ಹೇಗೆ ಮರುಬಳಕೆ ಮಾಡಬಹುದು ಅಂತ ತೋರಿಸಿರುವಂತಹ ವಿಡಿಯೋಗಳು ನಮ್ಮ ಚಾನಲ್ನಲ್ಲಿ ನಿಮಗೆ ಸಿಗುತ್ತೆ. ನೀವು ಯಾವುದಾದ್ರೂ ನೋಡಿರಲಿಲ್ಲ ಅಂದರೆ ಒಮ್ಮೆ ಚೆಕ್ ಮಾಡಿ ನೋಡಿ. ಈಗಿನ ದುಬಾರಿ ಕಾಲದಲ್ಲಿ ಏನನ್ನಾದರೂ ಬಿಸಾಕೋ ಮುಂಚೆ ತುಂಬ ಯೋಚನೆ ಮಾಡಬೇಕು ಅಲ್ವಾ? ಸ್ವಲ್ಪ ಹೊತ್ತು ಈ ಮಾರ್ಕರ್ಗಳು ಸರಿಯಾಗಿ ಅಂಟ್ಕೊಳೋದಕ್ಕೆ ಬಿಟ್ಬಿಡಿ. ನಂತರ ಹೀಗೆ ವಾಟರ್ ಬಾಟಲ್ನ ಕ್ಯಾಪ್ಗಳು ಇರುತ್ತೆ ನೋಡಿ, ಅವುಗಳಿಗೆ ಗ್ಲೂ ಹಚ್ಚಿಬಿಟ್ಟು ಅದನ್ನು ಮಾರ್ಕರ್ನ ಮೇಲೆ ಈ ತರಹ ಇಡಬೇಕು. ಇದೇ ತರಹ ಎಲ್ಲ ಮಾರ್ಕರ್ಗಳ ಮೇಲೂ ಕ್ಯಾಪ್ನ ಅಂಟಿಸ್ಕೊಳ್ಳಿ. ಈಗ ನೋಡಿ, ಕೊನೆಯಲ್ಲಿ ಈ ರೀತಿಯಾಗಿ ಕಾಣ್ತಾ ಇದೆ. ಇದನ್ನು ನೀವು ಕಿಚನ್ ಕೌಂಟರ್ನಲ್ಲಿ ಅಥವಾ ಡೈನಿಂಗ್ ಟೇಬಲ್ ಮೇಲೆ ಇಟ್ಕೋಬಹುದು. ನೋಡಿ, ಈ ರೀತಿಯಾಗಿ ಮಧ್ಯ ಇರೋ ಬಾಟಲ್ನಲ್ಲಿ ಸ್ಪೂನ್, ಫೋರ್ಕ್, ಚಾಕು ಇದನ್ನೆಲ್ಲ ಇಡಬಹುದು. ಹಾಗೆಯೇ ಸುತ್ತ ಇರೋ ಮಾರ್ಕರ್ಗಳಲ್ಲಿ ಜ್ಯೂಸ್ ಗ್ಲಾಸ್, ನೀರು ಕುಡಿಯುವಂತಹ ಲೋಟ ಅಥವಾ ಕಾಫಿ ಕಪ್ಗಳು ಇವುಗಳೆಲ್ಲವನ್ನು ಹಾಕಿ ಇಡಬಹುದು.
ಪ್ಲಾಸ್ಟಿಕ್ ಅಥವಾ ಸ್ಟೀಲ್ ಲೋಟ ಯಾವುದನ್ನು ಕೂಡ ಹಾಕಬಹುದು. ಇಲ್ಲಿ ಗಾಜಿನ ಗ್ಲಾಸ್ಗಳನ್ನು ಹಾಕಿದರೆ ಮಕ್ಕಳಿಂದ ಸ್ವಲ್ಪ ದೂರ ಇಡಿ. ನೋಡಿ, ಈ ರೀತಿಯಾಗಿ ಇದು ಈಸಿಯಾಗಿ ಟರ್ನ್ ಕೂಡ ಆಗುತ್ತೆ. ಡೈನಿಂಗ್ ಟೇಬಲ್ ಮೇಲೆ ಇಡೋದಕ್ಕೆ ಎಕ್ಸಾಕ್ಟಾಗಿ ಸೂಟ್ ಆಗುತ್ತೆ ಅಲ್ವಾ? ನೀವು ಬೇಕಾದರೆ ಎಲ್ಲ ಮಾರ್ಕರ್ಗಳು ಹಾಗೆ ಜ್ಯೂಸ್ ಬಾಟಲ್ಗೆ ಗೋಲ್ಡನ್ ಸ್ಪ್ರೇ ಪೇಂಟ್ ಮಾಡಬಹುದು, ನೋಡೋದಕ್ಕೂ ಚೆನ್ನಾಗಿ ಕಾಣುತ್ತೆ. ನಿಮಗೆಲ್ಲ ಹೇಗನ್ನಿಸ್ತು ಈ ಐಡಿಯಾ? ಖಂಡಿತವಾಗೂ ಇಷ್ಟ ಆಗಿರುತ್ತೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ನಿಮ್ಮ ಅಭಿಪ್ರಾಯನ ಕಾಮೆಂಟ್ ಮಾಡಿ ತಿಳಿಸಿ. ಇನ್ನು ಯಾರಾದರೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಲಿಲ್ಲ ಅಂದರೆ ಪ್ಲೀಸ್ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಕೂಡ ಶೇರ್ ಮಾಡಿ. ಮತ್ತೆ ಸಿಗೋಣ ಇನ್ನೊಂದು ಇಂಟ್ರೆಸ್ಟಿಂಗ್ ಆ್ಯಂಡ್ ಯೂಸ್ಫುಲ್ ವಿಡಿಯೋ ಜೊತೆ. Thanks for watching.